ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ Shiralakoppa bus ಸ್ಟ್ಯಾಂಡ್ನಲ್ಲಿ ನೋಡಿ, bus ಅಲ್ಲಿ ಹೋಗ್ತದೆ, ಒಂದು bus ಹೋಗ್ತದೆ ನೋಡಿ ಅಲ್ಲಿ KSRTC ಗಾಡಿ ಒಳಗಡೆ ಹೋಗೋಷ್ಟು ಹೋಗ್ತದೆ. ಅದು ಬಂದ್ಬಿಟ್ಟು ಶಿವಮೊಗ್ಗ ಆನವಟ್ಟಿ ಗಾಡಿ ನೋಡಿ, ಶಿವಮೊಗ್ಗ ಶಿಕಾರಿಪುರ ಶಿರಾಳಕೊಪ್ಪ ಆನವಟ್ಟಿ ಶಿಕಾರಿಪುರ ಡಿಪೋ ಗಾಡಿ. ಇವಾಗ ಪ್ರೆಸೆಂಟಾಗಿ ಟೈಮ್ ಬಂದುಬಿಟ್ಟು 1:10 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾರೆ ಅದ್ರ ಗಾಡಿ ನೋಡಿ. ಈ ಕಡೆ ಒಂದು ಹೋಗ್ತದೆ KSRTC ಗಾಡಿ. ಅದು ಬಂದ್ಬಿಟ್ಟು ಸೊರಬ ಶಿವಮೊಗ್ಗ ಗಾಡಿ ನೋಡಿ, ಅಲ್ಲಿ ಹೋಗ್ತದೆ ಅಲ್ಲ KSRTC ಗಾಡಿ, ಸೊರಬ ಶಿವಮೊಗ್ಗ ವಯಾ ಶಿರಾಳಕೊಪ್ಪ ಶಿಕಾರಿಪುರ ಶಿವಮೊಗ್ಗ ನೋಡಿ. ಅದು ಇದು bus stand ಬಂದ್ಬಿಟ್ಟು ಪುರಸಭೆ bus stand ಇದು. ಇಲ್ಲಿ ಗೌರ್ಮೆಂಟು ಮತ್ತು ಪ್ರೈವೇಟ್ ಎರಡು ಗಾಡಿನೂ ಬಂದು ನಿಂತ್ಕೊತಾವೆ ಇಲ್ಲಿ ಒಳಗಡೆ ನೋಡಿ. ಪುರಸಭೆ bus stand ಹೆಂಗಿದೆ. ಇಲ್ಲಿ ಟೋಟಲ್ಲು 6 ಪ್ಲ್ಯಾಟ್ಫಾರ್ಮ್ ಇದೆ. ಫಸ್ಟ್ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ರಾಣೆಬೆನ್ನೂರು ಚಿಕ್ಕೇರಿ ಕಡೆ, ಹಿರೇಕೆರೂರು ರಾಣೆಬೆನ್ನೂರು ಚಿಕ್ಕೇರಿ ಕಡೆ ಹೋಗುತ್ತೆ ಪ್ಲ್ಯಾಟ್ಫಾರ್ಮ್ 1 ಬಂದ್ಬಿಟ್ಟು. ನೋಡಿ ಇಲ್ಲಿ ಎಲ್ಲ ಗಾಡಿನೂ ಒಳಗಡೆ ಬರ್ತವೆ ನೋಡಿ. ಅಲ್ಲಿ ಹೋಗ್ತದೆ ಪ್ರೈವೇಟ್ ಗಾಡಿ ಬಂದ್ಬಿಟ್ಟು ಜಾನಕಿರಾಮ ಭರತ ಶ್ರೀ ಲಕ್ಷ್ಮೀ ಮೋಟಾರ್ಸ್ ಟ್ರಾವೆಲ್ಸ್ ಕಡೆದು ಬಂದ್ಬಿಟ್ಟು ಸಾಗರ ಹೋಗ್ತಾದೆ ನೋಡಿ. ಇಣಕವಳ್ಳಿ ಉಳವಿ ಸಾಗರ ಹೋಗ್ತಾರೆ ಗಾಡಿ, ಪ್ರೈವೇಟ್ ಗಾಡಿ ಶ್ರೀ ಲಕ್ಷ್ಮೀ ಮೋಟಾರ್ ಟ್ರಾವೆಲ್ಸು ಸಾಗರ ಇಂಡುವಳ್ಳಿ ಉಳವಿ ಸಾಗರ ನೋಡಿ. ಇಲ್ಲಿ ವಿನಾಯಕ ಮೋಟಾರ್ ಸರ್ವಿಸ್ ಗಾಡಿ ಬರ್ತಾ ಇದೆ. ಇದು ಬಂದ್ಬಿಟ್ಟು ಶಿವಮೊಗ್ಗ ಆನವಟ್ಟಿ, ಶಿವಮೊಗ್ಗ ಆನವಟ್ಟಿ ವಯ ಬಂದ್ಬಿಟ್ಟು ಶಿವಮೊಗ್ಗ ಶಿಕಾರಿಪುರ ಶಿರಾಳಕೊಪ್ಪ ಆನವಟ್ಟಿ. ಇಲ್ಲಿ ಪ್ರೈವೇಟ್ bus ಬಂದ್ಬಿಟ್ಟು ಪಾಯಿಂಟಿಗೆ ಹಾಕ್ತವೆ, ಗೌರ್ಮೆಂಟ್ bus ಪಾಯಿಂಟಿಗೆ ಹಾಕಲ್ಲ. ಬರೋದು ಒಂದು 2 ನಿಮಿಷ ಜನ ಇಳಿಸೋದು ಮತ್ತು ಹಂಗೆ ಹೋಗ್ಬಿಡ್ತವೆ ನೋಡಿ. ಫುಲ್ಲು ಎಲ್ಲ ಒಳಗಡೆ ಈ ಕಡೆ ನೋಡಿದ್ರು ಪ್ರೈವೇಟ್ ಬಸ್ಸೇ ಕಾಣಿಸುತ್ತೆ, ಪ್ರೈವೇಟ್ ಬಸ್ಸು ಪ್ರೈವೇಟ್ ಗಾಡಿಗಳು. ಈ ಊರಲ್ಲಿ ಗೌರ್ಮೆಂಟ್ ಬಸ್ಸು ಸ್ವಲ್ಪ ಕಮ್ಮಿ, ಪ್ರೈವೇಟ್ ಬಸ್ಸೇ ಜಾಸ್ತಿ ಇಲ್ಲೆಲ್ಲ. ಆಮೇಲೆ ಯಾವ ಬಸ್ಸು ಎಷ್ಟು ಎಲ್ಲಿ ಬರುತ್ತೆ ಹೆಂಗೆ ಹೋಗುತ್ತೆ ಅಂತ ಒಂದು ಒಂದು ವೇಳಾಪಟ್ಟಿನೂ ಇಲ್ಲ, ಏನೂ ಇಲ್ಲ ನೋಡಿ. ಪ್ಲ್ಯಾಟ್ಫಾರ್ಮ್ 2 ಬಂದ್ಬಿಟ್ಟು ಶಿಕಾರಿಪುರ ಸವಳಂಗ ಶಿವಮೊಗ್ಗ ಕಡೆ ಹೋಗುತ್ತೆ ನೋಡಿ ಪ್ಲ್ಯಾಟ್ಫಾರ್ಮ್ 2ದಲ್ಲಿ. 3ದಲ್ಲಿ ಬಂದ್ಬಿಟ್ಟು ಹಾವೇರಿ ಚಿಕ್ಕೇರಿ ನರಸಾಪುರ ಇದಕ್ಕೆ ಹೋಗುತ್ತೆ. ಪ್ಲ್ಯಾಟ್ಫಾರ್ಮ್ 5 ಬಂದ್ಬಿಟ್ಟು ಸಿದ್ದಾಪುರ ಶಿರಸಿ ಕಡೆ ನೋಡಿ. 5ಅಲ್ಲಿ ಸಿದ್ದಾಪುರ ಶಿರಸಿ ಕಡೆ, ಚಂದ್ರಗುತ್ತಿ ಬನವಾಸಿ ಸಿದ್ದಾಪುರ ಶಿರಸಿ ಕಡೆ ಹೋಗುತ್ತೆ. ಪ್ಲ್ಯಾಟ್ಫಾರ್ಮ್ 3 ಬಂದ್ಬಿಟ್ಟು ಸಾಗರ ಉಳವಿ ಈ ಕಡೆ ಹೋಗುತ್ತೆ ಪ್ಲ್ಯಾಟ್ಫಾರ್ಮ್ 3. ಗೌರ್ಮೆಂಟ್ bus ಆಗೊಂದು ಈಗೊಂದು ಬರ್ತವೆ, ಬಂದರು ಪಾಯಿಂಟಿಗೆ ಹಾಕಲ್ಲ, ಹಾಗೆ ಬಂದು ಹಂಗೆ ಹೋಗ್ತವೆ ನೋಡಿ. ಇಲ್ಲಿ ಪ್ರಕಾಶ್ ಟ್ರಾವೆಲ್ಸ್ ಗಾಡಿಗಳು ನಿಂತಿದೆ ಒಂದು ಗಾಡಿ, ಅದು ಬಂದ್ಬಿಟ್ಟು ಸೊರಬ ಸಾಗರ ಗಾಡಿ ನೋಡಿ.
ಸೊರಬ ಸಾಗರ. ಅದ್ರ ಪಕ್ಕದಲ್ಲೇ ಒಂದು ಟೆಂಪೋ ಗಾಡಿ ನಿಂತಿದೆ, ಅದು ಯಾವುದಂತ ಗೊತ್ತಿಲ್ಲ, ಬೋರ್ಡ್ ಇಲ್ಲ. ಅದು ಎಲ್ಲಿ ಹೋಗ್ತದೆ, ಮೋಸ್ಟ್ಲಿ ಇಲ್ಲೇ ಲೋಕಲ್ ಹೋಗ್ಬೋದು. ಇಲ್ಲಿ ಆಲ್ಮೋಸ್ಟ್ ಗಾಡಿಗಳು ಪ್ರೈವೇಟ್ ಗಾಡಿಗಳು ಜಾಸ್ತಿ ಬರೋದು ಟ್ರಾವೆಲ್ಸ್ ಕಂಪ್ನಿ ಕಡೆಯಿಂದ. ಟಿ ಶೇಪಲ್ಲಿದೆ bus stand ಇದು. ಅದು ಮುಂದ್ಗಡೆ ಒಂದು ಕೆಳಗಡೆನೂ ಇದೆ ಮತ್ತು ಮೇಲೇನೂ ಇದೆ. ಆಮೇಲೆ ಇಲ್ಲಿಂದ ಶಿರಾಳಕೊಪ್ಪ ಟು ಮಂಗಳೂರು ದುರ್ಗಾಂಬ ಟ್ರಾವೆಲ್ಸಿಂದ ಸ್ಲೀಪರ್ ಕೋಚನ್ನ ಗಾಡಿ ಇದೆ. ಪ್ರತಿದಿನ ರಾತ್ರಿ 9:15ಕ್ಕೆ ಬಿಡುತ್ತೆ. ಶಿರಾಳಕೊಪ್ಪದಿಂದ ಮಂಗಳೂರಿಗೆ ಹೋಗುತ್ತೆ ಗಾಡಿ, ಶ್ರೀ ದುರ್ಗಾಂಬ ಎಕ್ಸ್ಪ್ರೆಸ್ ಗಾಡಿ. ಸದ್ಯ ಯಾವ ಗಾಡಿ ಇಲ್ಲ ಇವಾಗ. ಮತ್ತೆ ಗಾಡಿ ಬಂದಿಂದ ನಿಮ್ಗೆ ವೀಡಿಯೋ ತೊಗೊತೀನಿ ಇವಾಗ ವಾಪಸ್ಸು. ನೋಡಿ, ಇಲ್ಲಿ ಒಂದು ಗೌರ್ಮೆಂಟ್ bus ಬಂತು ಇವಾಗ 1:15 ಟೈಮು. ಚಿಕ್ಕೇರೂರು, ಬಿಳಿಕಿ, ನರಸಾಪುರ್, ಶಿರಾಳಕೊಪ್ಪ ನೋಡಿ, ಶಿಕಾರಿಪುರ. ಆಮೇಲೆ ಇಲ್ಲೊಂದು ವಾಯು ಗಾಡಿ ಬರ್ತಾ ಇದೆ, ಸಿರ್ಸಿ ಗಾಡಿ ನೋಡಿ, ಹಿರೇಕೆರೂರು ಸಿರ್ಸಿ, ಚಿಕ್ಕೇರೂರು, ಬೆಳಕಿ, ನರಸಾಪುರ್, ಶಿರಾಳಕೊಪ್ಪ, ಶಿಕಾರಿಪುರ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಸಿರ್ಸಿ ಗಾಡಿ ಬಂದಿದೆ ಇವಾಗ, ನೋಡೋಣ ಅದು ಎಲ್ಲಿ ಬರ್ತದೆ, ಹೆಂಗೆ ಹೋಗುತ್ತೆ ಅಂತೇಳಿ. ಆ ಕಡೆ ಪಾಯಿಂಟಲ್ಲಿ ಆಗ್ತದೆ. ಓ, ಅಪರೂಪಕ್ಕೆ ಪಾಯಿಂಟಿಗೆ ಆಗ್ತದೆ ಗಾಡಿ. ಇಷ್ಟೊತ್ತು ನೋಡಿ ನಾನು ಎಷ್ಟು ಗಾಡಿ ಬಂತು ಇಷ್ಟೊತ್ತಿಗೆ, ಒಂದು ಗಾಡಿ ಮಾತ್ರ ಪಾಯಿಂಟಿಗೆ ಹಾಕಿ ನೋಡ್ತಾ ಇರ್ತೀನಿ. ನೆಕ್ಸ್ಟ್ ಗಾಡಿ ಆನವಟ್ಟಿ ಶಿವಮೊಗ್ಗ ಗಾಡಿ, ತಿಳುವಳ್ಳಿ, ಶಿರಾಳಕೊಪ್ಪ, ಶಿಕಾರಿಪುರ, ಆನವಟ್ಟಿ, ಕೃಷ್ಣ ಟ್ರಾವೆಲ್ಸ್ ನೋಡಿ ಇದು, ಆನವಟ್ಟಿ ಶಿವಮೊಗ್ಗ. ಇಲ್ಲಿ ಬಂದ ರಟ್ಟಿಹಳ್ಳಿ, ಹಿರೇಕೆರೂರು, ಶಿರಾಳಕೊಪ್ಪ, ಸೊರಬ, ಬನವಾಸಿ, ಸಿರ್ಸಿ ಗಾಡಿ. ಇವಾಗ 1:20 ಟೈಮು, ರಟ್ಟಿಹಳ್ಳಿ ಟು ಸಿರ್ಸಿ ಗಾಡಿ ನೋಡಿ. ರಟ್ಟಿಹಳ್ಳಿ, ಹಿರೇಕೆರೂರು, ಶಿರಾಳಕೊಪ್ಪ, ಸೊರಬ, ಬನವಾಸಿ, ಸಿರ್ಸಿ, ಹಿರೇಕೆರೂರು ಡಿಪೋ ಗಾಡಿ ನೋಡಿ. ನೆಕ್ಸ್ಟ್ ಈಗ ಬಂದಿರೋ ಗಾಡಿ. ಆ ಒಂದು ಈ ಒಂದು ಗಾಡಿಗಳು ಗೌರ್ಮೆಂಟ್ ಬಸ್ಸುಗಳು ಮಾತ್ರ ಬರೋದಿಲ್ಲ, ಜಾಸ್ತಿ ಬರೋಲ್ಲ ನೋಡಿ. ಅದು ರಶ್ ಹೆಂಗಿದೆ ಬಸ್ಸುಗಳು ಅಂತ ಜನ ನೋಡಿ, ಕ್ರೌಡ್ ಸಿಕ್ಕಾಪಟ್ಟೆ ಇದೆ.